Yes, we are going to Murudeshwar. ಮುರುಡೇಶ್ವರದ ಒಂದಿನದ ಒಂದು ಕಾರ್ಯಕ್ರಮ ನಿಮಿತ್ತ ಈ ಒಂದು ಭಾಗಕ್ಕೆ ಹೊರಟ್ವಿ. ಅದು ನಮ್ಮ ಎರಡು ಬೈಕ್ಗಳನ್ನ ಎತ್ಕೊಂಡು ಒಂದು ಬನವಾಸಿಯಿಂದ ಮುರುಡೇಶ್ವರ ಕಡೆಗೆ ನಮ್ಮ ಪಯಣ ಇವತ್ತು ಸಾಕ್ತು ಅಂತ ಹೇಳ್ಬೋದು. ಯಾಣ ಮಾರ್ಗವಾಗಿ ನಾವು ಬೈಕಲ್ಲಿ ಹೋಗಬೇಕಾಯಿತು. ಮಾರ್ಗವಾಗಿ ನಾವು ಮುರುಡೇಶ್ವರ ತಲುಪ್ಬೋದು. ನೀವು ಬಸ್ ಮುಖಾಂತರ ತಲುಪ್ಬೋದು, ಅಥವಾ ಇನ್ ಕೇಸ್ ಇಲ್ಲ ಅಂದರೆ ನೀವು ಟ್ರೈನ್ ಕೂಡ ಫೆಸಿಲಿಟಿ ಇದೆ, ಅವೈಲಬಲ್ ಇದೆ, ನೀವು ಟ್ರೈನ್ ಮುಖಾಂತರ ಹೋಗ್ಬೋದು. ಒಂದಿಷ್ಟು ನಮ್ಮದು ಪ್ಲ್ಯಾನ್ಸ್ ಇರೋಕ್ಕೋಸ್ಕರ ನಾವು ಬೈಕ್ ಮುಖಾಂತರ, ಹಾಗಾಗಿ ನಾವು ಈ ಒಂದು ಮಾರ್ಗವನ್ನು ನಾವು ಬಳಸಬೇಕಾಯಿತು. ಹಾಗೆ ಮಾರ್ಗದ ಮಧ್ಯೆ ಎಲ್ಲ ಈ ಥರ ಎಲ್ಲ ನಮಗೆ ಕಣ್ಣಿಗೆ ಕಾಣಿಸು. ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋಗಳು ನಿಮಗೆ ತಕ್ಷಣ ಬರುತ್ತೆ. ಓಕೆ, ನಾವು ಒಂದು ಇಷ್ಟೊಂದು ಸ್ಪೀಡಾಗಿ ಏಕೆ ಹೋಗ್ತಾ ಇದ್ವಿ ಅಂತ ನಿಮ್ಗೆ ಅನಿಸ್ಬೋದಲ್ವಾ? ಈ ಒಂದು ಹೈವೇದಲ್ಲಿ ಇಷ್ಟೊಂದು ಸ್ಪೀಡ್ ಹೋಗೋ ಕಾರಣ ಏನಂದರೆ, ನಮಗೋಸ್ಕರ ಒಂದು ಇಬ್ಬರು ಮುಖ್ಯವಾದ ವ್ಯಕ್ತಿಗಳು ಕಾಯ್ತಾಯಿದ್ರು ಮುರುಡೇಶ್ವರದಲ್ಲಿ. ನಮ್ಮ ಪ್ಲ್ಯಾನ್ ಪ್ರಕಾರ ಬೇಗನೆ ತಲುಪಬೇಕಾಗಿತ್ತು, ನಾವು ಕಾರಣಾಂತರದಿಂದ ಲೇಟ್ ಆಯಿತು. ಹಾಗೆ ಅವರು ಅಲ್ಲಿಂದ ಮುರುಡೇಶ್ವರದಿಂದ ಮುಂಬೈಗೆ ಹೊರಡಬೇಕಾದಂಥ ಪರಿಸ್ಥಿತಿ ಅವ್ರಿಗಿತ್ತು. ಹಾಗಾಗಿ ಆ ಸಮಯದ ಅಭಾವದಿಂದ ನಾವು ಈ ಮಟ್ಟಕ್ಕೆ ಗಾಡಿಯನ್ನು ಅಂದರೆ ಬೈಕನ್ನು ಸ್ಪೀಡಾಗಿ ಹೋಗಲೇಬೇಕಾಯಿತು. ಹಾಗೆ ತಾವು ಕೂಡ ಒಂದು ಏನಂತೇನೆಂದರೆ, ಇಷ್ಟೊಂದು ಅವಸರ ಒಳ್ಳೆಯದಲ್ಲ, ಅದು ನಮಗೂ ಕೂಡ ಗೊತ್ತು. ಬಟ್ ಅನಿವಾರ್ಯತೆ ಅನ್ನೋದು ಭಾಳ ಮುಖ್ಯ ಆಗಿತ್ತು, ಸಮಯದ ಅಭಾವ ಅಂತ ಹೇಳ್ಬೋದು. ಎಸ್, ಇನ್ನೊಂದು ಗಮನಿಸಬೇಕಾದ ಬಹುಮುಖ್ಯದ ಅಂಶ ಏನಂದರೆ, ನೋಡಿ ಇಷ್ಟು ನಾವು ಸ್ಪೀಡಾಗಿ ಹೋಗ್ತಾ ಇದ್ದೀವಿ ಬೈಕನ್ನು ನಿಜ. ಇಲ್ಲಿ ಪ್ರತಿ ಒಂದು 1 ಕಿಲೋಮೀಟ್ರ್ ಅಥವಾ 2 ಕಿಲೋಮೀಟ್ರ್ ಮಧ್ಯದಲ್ಲಿ ಹಸುಗಳು ಮೇಯ್ತಾ ಮೇಯ್ತಾ ರಸ್ತೆಗೆ ಬರ್ತವೆ. ಇಂಥ ಹೈವೇದಲ್ಲಿ ಗಾಡಿಗಳು ಹೆವಿ ಸ್ಪೀಡ್ಗಳಿರ್ತವೆ, 2 ವೀಲರ್ ಆಗಿರ್ಬೋದು, 4 ವೀಲರ್ ಆಗಿರ್ಬೋದು. ಹಸುಗಳು ಮಾತ್ರ ಮಧ್ಯ ಮಧ್ಯದಲ್ಲೇ ರೋಡಿನ ಮಧ್ಯದಲ್ಲಿ ನಿಮಗೆ ಅಡ್ಡದಿಡ್ಡಿ ಓಡಾಡೋದನ್ನು ಕಾಣ್ತೀವಿ. ಇದು ಮೋಸ್ಟ್ ಡೇಂಜರಸ್. ಡ್ರೈವಿಂಗ್ ಮಾಡಬೇಕಾದ್ರೆ ಅಥವಾ ರೈಡ್ ಮಾಡಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಡ್ರೈವ್ ಮಾಡಿ ಅಂತ ತಮಗೂ ಒಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಅಂತೂ ಇಂತೂ ಫೈನಲ್ ಆಗಿ ನಾವು ಮುರುಡೇಶ್ವರನ ತಲುಪಿದ್ವಿ. ನೋಡಿ, ಅಕ್ಕಪಕ್ಕ ನಿಮಗೆ ಒಂದಿಷ್ಟು ಪ್ಲೇಸ್ಗಳು ಕಾಣುತ್ತೆ. ದಾರಿ ಉದ್ದಕ್ಕೂ ನಮಗೆ ಸ್ಟಾರ್ಟಿಂಗ್ ಬಂದ ತಕ್ಷಣ ನಮಗೆ ಏನು ಕರಿತಾರೆ, ಸರ್ ರೂಮ್ ಬೇಕಾ, ರೂಮ್ ಬೇಕಾ ಅಂತ ಕೇಳ್ತಾ ಬರ್ತಾರೆ. ಅಲ್ಲೆಲ್ಲ ರೂಮ್ಗೆಲ್ಲ ಹೋಗಬೇಡಿ, ಯಾಕಂದರೆ ಅವರು ಹೇಳುವ ಒಂದು ಇದಕ್ಕೆ ನೀವು ಹೋದರೆ ಒಂದಿಷ್ಟು ನಿಮಗೆ ಹೊರೆ ಆಗ್ಬೋದು. ಹಾಗಾಗಿ ಒಂದು ಪ್ರೀಪ್ಲ್ಯಾನ್ ಆಗಿ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿರಿ, ಇಲ್ಲ ಅಂದರೆ ಅಲ್ಲಿ ಒಂದಿಷ್ಟು ವಿಚಾರಿಸಿ ಆಮೇಲೆ ನೀವು ಯಾವುದನ್ನು ಮಾಡಬೇಕಂತ ನೋಡಿ. ಇಲ್ಲೊಂದಿಷ್ಟು ಸಿಗ್ತವೆ ನಿಮಗೆಲ್ಲ ರೂಮ್ ಆ್ಯಂಡ್ ರೆಸ್ಟೋರೆಂಟ್ಗಳೆಲ್ಲ ಇವೆ, ಒಳ್ಳೆ ರೇಟಿಗೆ ನೀವು ಇದನ್ನ ಸ್ಟೇ ಮಾಡ್ಬೋದು ಅಂತ ಹೇಳ್ತೀನಿ. ಹಾಗೆ ನಮ್ದು ಹಂಗಾಗಲಿಲ್ಲ, ಯಾಕಂದರೆ ನಿಮ್ಗೆ ಆಲ್ರೆಡಿ ರೂಮು ಬುಕ್ ಆಗಿತ್ತು. ಒಂದಿನದ ಪ್ಲ್ಯಾನ್ ಇಲ್ಲಿರೋಕ್ಕೋಸ್ಕರ ನಮ್ಗೆ ಆಲ್ರೆಡಿ ರೂಮ್ ಬುಕ್ ಆಗಿತ್ತು. ಅಂತೂ ಇಂತೂ ಮುರುಡೇಶ್ವರ ದರ್ಶನ ಇನ್ನು ಮುಂದೆ ಆಗುತ್ತೆ. ಬಟ್ ಒಂದಿಷ್ಟು ಕೆಲಸದ ನಿಮಿತ್ತ ಅದಾದ ನಂತರ ಸಂಜೆ ದರ್ಶನ ಆಗಬೇಕನ್ನೋ ಒಂದು ಪ್ಲ್ಯಾನ್ ಇದೆ, ನೋಡುವ. ಹಾಗೆ ಇದ್ರ ಬಗ್ಗೆ ಒಂದಿಷ್ಟು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮುರುಡೇಶ್ವರ ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟಾಗಿ ಅಂತ ಭಾವಿಸ್ತೀನಿ.
ಏನು ಬೀಚ್ ಇದೆಯೋ ಮುರುಡೇಶ್ವರ ಒಂದು ಭಾಗದಲ್ಲಿ ಮಾತ್ರ ನಮ್ಮನ್ನ ಈ ಥರ ಬೀಚಲ್ಲಿ ಸ್ನಾನ ಮಾಡೋಕ್ಕೆ ಅಥವಾ ಓಡಾಡೋಕ್ಕೆ ಬಿಡ್ತಾರೆ. ಇನ್ನೊಂದು ಭಾಗದಲ್ಲಿ ಬಿಡೋದಿಲ್ಲ, ಯಾಕಂದರೆ ಅಲ್ಲಿ ಆಳ ಜಾಸ್ತಿ ಇದೆ. ಹಾಗಾಗಿ ಆ ಕಡೆ ನಾವು ಹೋಗೋಕ್ಕೆ ಸಾಧ್ಯ ಇಲ್ಲ. ಓಕೆ, ಈ ಬೋಟ್ ಹಡಗು ಅಂತ ಕರಿತೀವಿ, ಚಿಕ್ಕ ಚಿಕ್ಕ ದೋಣಿಗಳಂತ ಕರಿತೀವಿ. ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಕಲೆ ಹಾಕಿದ್ವಿ. ಹೇಗೆ ಅಂತಂದರೆ ಅದು ಅಲ್ಲಿರೋಂಥ ಒಂದಿಷ್ಟು ಜನ ನೋಡಿಕೊಂಡು ಮಾತಾಡಿದಾಗ ಒಂದು ಅಪ್ರಾಕ್ಸಿಮೇಟ್ಲಿ 1 ಅವರ್ವರೆಗೂ ಕಮ್ಯುನಿಕೇಟ್ ಮಾಡಿದ್ವಿ. ಅವ್ರು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಿತ್ತು ನಮಗೆ, ಅದು ಮಾಹಿತಿ ಬಿಟ್ಟುಕೊಟ್ರು, ಏನೇ ಹೇಗೆಲ್ಲ ಇರುತ್ತೆ ಅಂತ. ನೋಡಿ, ಇವೆಲ್ಲ ಏನಂತಂದರೆ ಸಂಜೆ ಸಾಯಂಕಾಲ ಒಳಗಡೆ ಒಂದು ದೊಡ್ಡ ದೊಡ್ಡ ಬೋಟ್ಗಳೆಲ್ಲ ಒಳಗಡೆ ಇರ್ತವಂತೆ. ಆ ದೊಡ್ಡ ದೊಡ್ಡ ಬೋಟ್ಗಳು ಒಳಗಡೆ ಇದ್ದಂಥ ಮೀನುಗಳನ್ನ ತಂದಿದ್ದನ್ನು ಈ ಚಿಕ್ಕ ಬೋಟ್ಗೆ ಅಲ್ಲಿಂದ ಒಂದಿಷ್ಟು ದೂರ ಒಳಗಡೆ ಹೋಗಿ ಅದು ಡಂಪ್ ಮಾಡಿಕೊಂಡು ರಿಟರ್ನ್ ಈ ಕಡೆ ಬರುತ್ತೆ. ಅಂದರೆ ಅಲ್ಲಿಂದ ದೊಡ್ಡ ಬೋಟ್ಗಳೆಲ್ಲ ದಡಕ್ಕೆ ಬರಲ್ಲ, ಅವೆಲ್ಲ ಒಳಗಡೆನೇ ಇರೋದು. ಇವಕ್ಕೆ ಮಾತ್ರ ಅದನ್ನು ಡಂಪ್ ಮಾಡಿಕೊಂಡು ಈ ಕಡೆಯಿಂದ ತಂದು ಇಲ್ಲಿ ಮಾರ್ಕೆಟ್ ಆಗುತ್ತೆ. ಸಂಜೆ ಸಾಯಂಕಾಲ ಮಾರ್ಕೆಟ್ ಕೂಡ ಆಗುತ್ತೆ. ಮಾರ್ಕೆಟ್ ಕೂಡ ನೋಡ್ಬೋದು, ಪ್ರತಿದಿನ ಇರುತ್ತೆ ಫಿಶ್ ಮಾರ್ಕೆಟ್. ಅದು ಅಲ್ಲಿಂದ ಮತ್ತೆ ಡಿಸ್ಪ್ಯಾಚ್ ಆಗುತ್ತೆ, ಒಂದು ಹೊರಗಡೆ ಪಾರ್ಸಲ್ ಆಗಿ ಸಪ್ಲೈ ಆಗುತ್ತೆ ಅಂತ ಹೇಳ್ಬೋದು. ಆಗ ಅಲ್ಲೆಲ್ಲ ನೀವು ನೋಡ್ತಿರ್ಬೋದು, ತುಂಬ ದೂರ ಕಾಣುತ್ತಲ್ಲ ಅದೆಲ್ಲ ಎಷ್ಟು ಬೋಟ್ಗಳು, ದೊಡ್ಡ ಬೋಟ್ಗಳು. ಹಾಗೆ ಇಲ್ಲಿ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಮಕ್ಕಳಿಗೆ ಮತ್ತು ನಮ್ಮ ಪೋಷಕರಿಗೆ ಎಂಟರ್ಟೈನ್ಮೆಂಟ್ ಆಗಿ ಕುದುರೆಗಳು, ಒಂಟೆಗಳು ಎಲ್ಲ ಸಿಗ್ತವೆ. ಅದರಲ್ಲಿ ಕಡಲ ತೀರದಲ್ಲಿ ಒಂದಿಷ್ಟು ದೂರ ಅದರ ಮೇಲೆ ಕುಂತ್ಕೊಂಡು ಒಂದು ಗುಡ್ ಫೀಲನ್ನು ಅನುಭವಿಸ್ಬೋದು ಅಂತ ಹೇಳ್ಬೋದು. ಅನುಭವಿಸೋಕ್ಕೆ ಅವಕಾಶ ಇದೆ. ನೀವು ಸಾಧ್ಯ ಆದರೆ ಒಂದು ಸರಿ ಅದನ್ನು ಹೇಗಿರುತ್ತೆ ಅಂತ ಅದ್ರ ಮೇಲೆ ಪ್ರಯಾಣ ಮಾಡಿ ನೋಡಿ, ಗೊತ್ತಾಗುತ್ತೆ. ಓಕೆ, ಅಲ್ಲಿಷ್ಟು ನೋಡಿ ಒಂದು ಸಿಕ್ಕ ನೀರಿನ ಆರ್ಭಟ ಪ್ರತಿದಿನ ಹೀಗೆ ಇರುತ್ತೋ ಅಥವಾ ಇವತ್ತು ಹೀಗಿದೆ ಗೊತ್ತಿಲ್ಲ, ಒಂದಿಷ್ಟು ಜಾಸ್ತಿನೇ ಇದೆ ಅಂತ ಹೇಳ್ತಾ ಇದ್ದೀನಿ. ನಾವು ಮಾತಾಡುವಾಗ ಗಮನಿಸ್ಬೋದು, ಹಿಂದೆ ನೀರಿನ ಸೌಂಡ್ ಸಿಕ್ಕಾಪಟ್ಟಿದೆ. ನಾವು ಒಂದಿಷ್ಟು ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ, ಆ ನೀರಿನ ಒಂದು ಅಲೆ ಸೌಂಡನ್ನು. ಇದು ಡೇ ಮಾತ್ರ, ಇನ್ನು ನೈಟೆಲ್ಲ ಹೇಗಿರುತ್ತೆ ಮುರುಡೇಶ್ವರ ಅಂತ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಕೆಲಸದ ಒತ್ತಡದಲ್ಲೂ ಒಂದೆರಡು ದಿನ ಪ್ಲ್ಯಾನ್ ಮಾಡಬೇಕು, ದೇವಸ್ಥಾನ ಸುತ್ತಬೇಕು ಅಂದರೆ ಒಳ್ಳೆ ಒಂದು ಪ್ಲೇಸ್ ಅಂದರೆ ಈ ಕಡೆ ಬಂದರೆ ನಿಮ್ಗೆ ಸಿಗ್ತವೆ. ಮುರುಡೇಶ್ವರ ಆಗಿರ್ಬೋದು, ಗೋಕರ್ಣ, ಹಾಗೆ ಸಿರಿಸಿ, ಬನವಾಸಿ, ಹೀಗೆ ಎಲ್ಲ ಹತ್ತಿರ ಇರುವಂಥ ಪ್ಲೇಸ್ಗಳೆಲ್ಲ ನೀವು ಇದೇ ಮಾರ್ಗವಾಗಿ ಎಲ್ಲವನ್ನು ನೀವು ಒಂದು ಎರಡು ದಿನದಲ್ಲಿ ನೀವು ಈಸಿಯಾಗಿ ಕವರ್ ಮಾಡ್ಬೋದು ಅಂತ ಹೇಳ್ತೀನಿ. ನಿಮಗೆ ಇತಿಹಾಸ ಕೆಣಕೋಕೆ ಹೋಗಲ್ಲ, ಜಸ್ಟ್ ಬ್ರೀಫಾಗಿ ಒಂದಿಷ್ಟು ಮಾಹಿತಿ ನಿಮಗೆ ಒಂದೆರಡು ಮೂರು ಅಂಶವನ್ನು ತಿಳಿಸ್ತೀನಿ ಅಷ್ಟೇ. ವಿಶ್ವದ ಎರಡನೇ ಎತ್ತರದ ಶಿವ ಪ್ರತಿಮೆ, ಕರ್ನಾಟಕ ಅತಿ ಎತ್ತರದ ರಾಜ್ಯ ಗೋಪುರ ಸಹ ಇದು ಕೂಡ ಒಂದು ಕರ್ನಾಟಕದ ಅತಿ ಎತ್ತರದ ರಾಜ್ಯ ಗೋಪುರ ಅಂತ ಕೂಡ ಹೆಸರುಪಟ್ಟಿದೆ.
ಹಾಗೆ 123 ಅಡಿ ಎತ್ತರ ಹೊಂದಿದೆ. ಹಾಗೆ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತಂದರೆ, ಇಲ್ಲಿ ಏನು ಬೀಚ್ ಅಂತ ನಾವು ಕರಿತೀವಿ, ಇಲ್ಲಿ 3 ಅರಬ್ಬಿ ಸಮುದ್ರದಿಂದ ಸುತ್ತುವರೆದಿದೆ ಈ ದೇವಸ್ಥಾನ. ಹಾಗಾಗಿ ಇದು ಇನ್ನೊಂದು ಒಂದು ಆಕರ್ಷಣೆ ಇದಕ್ಕೆ, ನೋಡೋಕೆ ಸುಂದರವಾಗಿದೆ ಅಂತ ಹೇಳ್ಬೋದು. ಈ ಶಿವನ ದೇವಸ್ಥಾನ ಹಿಂದೂಗಳ ಯಾತ್ರಾ ಸ್ಥಳನೂ ಹೌದು, ಹಾಗೆ ಪ್ರವಾಸಿಗರ ತಾಣ ಸಹ ಹೌದು. ಇತಿಹಾಸ ಸಹ ಇದೆ. ಹಿಂದೆ ಒಂದು ಸಮಯದಲ್ಲಿ ಸಿಡಿಲಿನ ಹೊಡೆತಕ್ಕೆ ಶಿವನ ಕೈಗೆ ಹಾನಿಯಾಗಿತ್ತು. ಆದರೆ ಅದನ್ನು ಈಗ ಸರಿ ಮಾಡಲಾಗಿದೆ. ಅದು ನಿಮಗೆ ಈಗ ಕಾಣಲ್ಲ, ಬಟ್ ಸಿಡಿಲಿನ ಹೊಡೆತಕ್ಕೆ ಆಗಿತ್ತಂತೆ. ಈ ಒಂದು ಗೋಪುರದಲ್ಲಿ 20 ಮಹಡಿಗಳಿವೆ. ಅಂದರೆ 20 ಮಹಡಿಗಳು ಲಿಫ್ಟ್ ಮುಖಾಂತರ ನೋಡ್ಬೋದು. ಮಕ್ಕಳಿಗೆ, ನಮಗೆ, ನಿಮಗೆ ಮತ್ತು ಪೋಷಕರಿಗೆ ಅಂತ ಒಂದಿಷ್ಟು ರೇಟಲ್ಲಿ ವ್ಯತ್ಯಾಸ ಇರುತ್ತೆ, ಖಂಡಿತವಾಗಿ ನೋಡ್ಬೋದು. ಲಿಫ್ಟ್ ಮುಖಾಂತರ ನೀವು ಕೊನೆಯ ಮಹಡಿ ಹೋದರೆ, ಮೇಲ್ಗಡೆ ಟಾಪಲ್ಲಿ ಹೋದರೆ ಅಲ್ಲಿ ಒಳ್ಳೆಯ ಒಂದು ವ್ಯೂ ಸಿಗುತ್ತೆ. ಆಕಾಶದಲ್ಲಿ ನಿಂತ್ಕೊಂಡಿದ್ದೀವಿ ಅನ್ನೋ ಒಂದು ಫೀಲ್ ಬರುತ್ತೆ ನಿಮಗೆ. ಅಲ್ಲಿಂದ ನೀವು ಕೆಳಗಡೆ ಭೂಮಿ ನೋಡಿದಾಗ, ಸುತ್ತಮುತ್ತ ಪ್ಲೇಸ್ ನೋಡಿದಾಗ ಒಂದಿಷ್ಟು ಪ್ಲೇಸ್ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ಬೇಹಂಡ್ ಆಫ್ ಆಗಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ, ಅದನ್ನು ನೀವು ನೋಡ್ಬೋದು. ಒಳ್ಳೆ ವ್ಯೂ, ಸಖತ್ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಒಂದು ಸಾರಿ ನೀವು ಮುರುಡೇಶ್ವರಕ್ಕೆ ಬಂದರೆ ಸಮಯ ಬಿಡು ಮಾಡಿಕೊಂಡು ಮೇಲ್ಗಡೆ ಲಿಫ್ಟ್ ಮುಖಾಂತರ ಹೋಗಿ ಬನ್ನಿ. ಕೆಲವೊಂದನ್ನು ಹೇಳ್ಬೋದು, ಹೇಳೋದಕ್ಕಿಂತ ಅನುಭವಿಸಿದಾಗ ಅದು ಸಿಗುವಂಥ ಫೀಲ್ ಗುಡ್ಡು, ಅದು ಅದ್ಭುತವಾಗಿರುತ್ತೆ. ಅನುಭವನ ಅನುಭವಿಸ್ಬೇಕು, ನೋಡಬೇಕು. ನೇಚರ್ ಕೂಡ ಹಂಗೆ, ಪ್ರಕೃತಿ ಸಖತ್ತಾಗಿ ಕಾಣುತ್ತೆ. ಇಲ್ಲಿಂದ ಎತ್ತರದಿಂದ ನಿಂತ್ಕೊಂಡು ಕೆಳಗಡೆ ನೋಡಿದಾಗ ಆಕಾಶದಲ್ಲಿ ನಾವಿದ್ದೀವೇನೋ ಅನ್ನೋ ಒಂದು ಮನೋಭಾವ ನಮಗೆ ಅನಿಸ್ತಾ ಇರುತ್ತೆ. ಖಂಡಿತ ಒಂದ್ಸಲ ವಿಸಿಟ್ ಹಾಕಿ, ಒಳ್ಳೆಯ ಒಂದು ಅದ್ಭುತ ವ್ಯೂ.